ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿರೋಧ ಪಕ್ಷಗಳು ಆಧಾರವಿಲ್ಲದೆ ಆರೋಪ ಮಾಡಬಾರದು, ಆರೋಪ ಮಾಡಿದರೆ ಸಾಬೀತು ಮಾಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ದಾವಣಗೆರೆಯ ಎಂಬಿಎ ಗ್ರೌಂಡ್ ಹೆಲಿಪ್ಯಾಡ್ ಆವರಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ವಿರೋಧ ಪಕ್ಷಗಳದ್ದು ಕೇವಲ ಆರೋಪ ಮಾಡುವುದೇ ಕೆಲಸವಲ್ಲ, ದಾಖಲಾತಿಗಳ ಸಮೇತ ಆರೋಪ ಮಾಡಬೇಕು ಹಾಗೂ ಆರೋಪಗಳನ್ನು ಸಾಬೀತುಪಡಿಸಬೇಕು. ಆಧಾರವಿಲ್ಲದೆ ಆರೋಪಗಳನ್ನು ಮಾಡಬಾರದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದರು.
ಹಾಂ, ಕೇಳ್ರಪ್ಪ ಏನಾದರೂ.
ಕೇಳಪ್ಪ.
ಹಾಂ, ಈ ಬಜೆಟ್ ಮಾರ್ಚಿನಲ್ಲಿ ಮಂಡಿಸೋದು,
ಮಾರ್ಚ್ ಮೇಲೆ.
ಮಾರ್ಚಿನಲ್ಲಿ ಬಜೆಟ್ ಮಂಡಿಸ್ತೀವಿ. ನಾನು ಆಗ ಬಜೆಟ್ ಪೂರ್ ಪೂರ್ವಭಾವಿ ಸಭೆ ಚರ್ಚೆ ಪ್ರಾರಂಭ ಆಗುತ್ತಲ್ಲ, ಆಮೇಲೆ ಹೇಳ್ತೀನಿ.
ಸರ್, ಈಗ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ನಡೀತಾ ಇದೆ ಅಂತ ನಿಮ್ಮ ಕಾರ್ಯಕರ್ತರು ಹೇಳಿದ್ದಾರೆ ವಿಧಾನಸೌಧದಲ್ಲಿ ಅಂತ ಹೇಳಿ ಒಂದು ಆರೋಪ.
ಆ
ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ, ಅರವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ.
ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ, ಪ್ರೂವ್ ಮಾಡಲಿ, ಸಾಬೀತು ಮಾಡಕ್ಕೆ ಹೇಳಿ. ಅದನ್ನು ಸಾಬೀತು ಮಾಡಕ್ಕೆ ಹೇಳಿ. ಅರವತ್ತು ಪರ್ಸೆಂಟು ಕಮಿಷ ಕಮಿಷನ್ನು ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ ಅಂತ ಇದ್ದರೆ let him prove it. ಬರೀ ಆರೋಪ ಮಾಡೋದಲ್ಲ, ಆರೋಪ ಮಾಡಿದ ಮೇಲೆ ಅದನ್ನು ಸಾಬೀತು ಮಾಡಬೇಕಲ್ವಾ? ಹ್ಞೂ ಆರೋಪ ಮಾಡಿದ ಮೇಲೆ ಅದನ್ನು ಸಾಬೀತು ಮಾಡ್ತಕ್ಕಂಥ ಕೆಲಸ ಮಾಡಬೇಕಲ್ವಾ? ಬರೀ ವಿರೋಧ ಪಕ್ಷದವರು ಬರೀ ಆರೋಪಗಳು ಮಾಡೋದೇ ಕೆಲಸ ಅಲ್ಲ. ಆರೋಪಗಳನ್ನು ಮಾಡಿದ ಮೇಲೆ ಆರೋಪಗಳನ್ನು ಸಾಬೀತು ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು ಮತ್ತು ಆರೋಪಗಳನ್ನು ದಾಖಲಾತಿಗಳ ಮೂಲಕ ಮಾಡಬೇಕು. ದಾಖಲಾತಿ ಇಲ್ಲದೇನೆ, ಆಧಾರ ಇಲ್ಲದೇನೆ ಆರೋಪಗಳನ್ನು ಮಾಡಬಾರ್ದು.
K S R T C bus ದರ ಒಂದು ಜಾಸ್ತಿ ಆಗಿರೋದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತ.
K S R T C bus ದರ ಎಲ್ಲ ಕಾಲದಲ್ಲೂ ಕೂಡ ನಡ್ಕೊ ಬಂದಿದೆ, ಎಲ್ಲ ಸರ್ಕಾರಗಳಲ್ಲೂ ಕೂಡ ನಡ್ಕೊ ಬಂದಿದೆ. Because ಅಲ್ಲಿ ನೌಕರರ ಸಂಬಳ ಜಾಸ್ತಿ ಆಗ್ತದೆ, ಡೀಸೆಲ್ ಬೆಲೆ ಜಾಸ್ತಿ ಆಗ್ತದೆ, ಬಸ್ಸನ್ನ ಕೊಂಡ್ಕೊಳ್ತಕ್ಕಂಥದ್ದು ಬಸ್ಸಿನ ಬೆಲೆ ಕೂಡ ಜಾಸ್ತಿ ಆಗ್ತಾ ಇರ್ತದೆ, ಮತ್ತು ಇನ್ಫ್ಲೇಷನ್ ಕೂಡ ಇರ್ತದೆ. ಸೊ ನಾವು ಬೆಲೆ ಏರಿಸಿ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಇಸ್ವಿನಲ್ಲಿ ಬೆಲೆ ಏರಿಸಿ ಇದ್ದು ಬೆಲೆ ಹೆಚ್ಚಿಗೆ ಆಗಿದ್ದದು. ಸೊ ನಮ್ಮ ಎಲ್ಲ K S R T C ಕಾರ್ಪೊರೇಷನ್ಗಳಿದ್ದಾವಲ್ಲ, ಅವು ಎಲ್ಲ ತೊಂದರೆಯಲ್ಲಿದ್ದಾವೆ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇತ್ತು, ಅದಕ್ಕೋಸ್ಕರ ಮಾಡಿದ್ದೀವಿ.
ಸರ್, ಜಿಲ್ಲಾ ಪಂಚಾಯತಿ, ತಾಲೂಕ್
ಈಗ ಬಿ ಜೆ ಪಿಯವ್ರ ಕಾಲದಲ್ಲಿ ಆಗಿರಲಿಲ್ವ? ಕುಮಾರಸ್ವಾಮಿ ಕಾಲದಲ್ಲಿ ಆಗಿರಲಿಲ್ವ? ಬೆಲೆ ಏರಿಕೆ ಆಗಿರಲಿಲ್ವ? ಇಲ್ಲ, ಮಾಡಿಲ್ಲ ಅಂತ ಹೇಳಿ ನೋಡೋಣ. ಹಾಂ, ಈಗ ಕೇಂದ್ರ ಸರ್ಕಾರದಲ್ಲಿ ಮಾಡಿಲ್ವಾ? ರೈಲ್ವೆ ದರ ಏರಿಸಿಲ್ವಾ? ಹಾಂ,
ಸರ್, ಕಾಂಗ್ರೆಸ್ ಅಲ್ಲಿ ಏನಾದ್ರೂ ಬದಲಾವಣೆಗಳು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗಳು ಅಥವಾ ಸಂಪುಟ ಪುನರಚನೆ ಆ ಥರದ್ದು ಏನಾದರೂ ಇದೆಯಾ ಸರ್?
ಇಲ್ಲ, ಅದೆಲ್ಲ ಹೈಕ ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ನಾವಲ್ಲ ಮಾಡೋದು. ಕೆ ಪಿ ಸಿ ಸಿ ಅಧ್ಯಕ್ಷರದು, ಚೀಫ್ ಮಿನಿಸ್ಟ್ರದು ಎಲ್ಲ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದು ಅಂತ.
ಈ ಖಾಲಿ ಇರೋ ಆದ್ರೂ ಫಿಲಪ್ ಮಾಡ್ಕೊಳ್ಳೋದು ಸರ್.
ಯಾವುದು ಖಾಲಿ ಇದ್ದಾವೆ?
ಒಂದು ಒಂದು ಎರಡು
ಸಚಿವ ಸಂಪುಟ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು
ಹಾಂ, ಹೌದೌದು, ನಾಗೇಂದ್ರ ಅವರು ಅದು ಹೈಕಮಾಂಡ್ನವ್ರ ಜೊತೆ ಮಾತಾಡಿ ಅದನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿ.
ಸರ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗದೆ ಐದು ವರ್ಷಗಳಾಗ್ತಾ ಬಂತು ಸರ್. ವಿತೌಟ್
ಯಾರ ಕಾಲದಲ್ಲಿ ನಿಂತೋದದ್ದು?
ಸರ್
ಯಾರ ಕಾಲದಲ್ಲಪ್ಪ ನಿಂತೋದದ್ದು?
ಸರ್ ಕಳೆದ ಸರ್ಕಾರದಿಂದನೂ ಇದೆ ಸರ್, ಬಟ್ ಈಗಲೂ ಏನೋ ಅದು ಐದು ವರ್ಷ ಆಯ್ತು ಈಗ.
ಅದು ಯಾವುದೇ ಸರ್ಕಾರ ಅಲ್ಲ, ಕೋರ್ಟ್ ಮುಂದೆ ಹೋಗಿದೆ, ಕೋರ್ಟ್ನಲ್ಲಿ ಇತ್ಯರ್ಥ ಆಗಬೇಕು. ನಾವು ಎಲೆಕ್ಷನ್ ಮಾಡೋಕ್ಕೆ ತಯಾರಾಗಿದ್ದೀವಿ. ಎಲೆಕ್ಷನ್ ಮಾಡಲಿಕ್ಕೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಯಾವಾಗಾದರೂ ಕೂಡ ಚುನಾವಣೆ ಮಾಡ್ತೀವಿ.
ಸರ್, ನಾಗಮೋತಿ ನಾಗಮೋಹನ್ ದಾಸ್ ಕಮಿಷನ್ ಶುರು ಮಾಡಿದೆ ಸರ್.
ಹ್ಞೂ
ಎಸ್ ಸಿ ಎಸ್ ಟಿಗಳ ಮತ್ತು ಒ ಬಿ ಸಿಗಳ ಶೈಕ್ಷಣಿಕ ಮತ್ತು ಏನು ಉದ್ಯೋಗ ಪ್ರಮಾಣದ ಎಷ್ಟಿದೆ ಅಂತ ಶುರು ಮಾಡಿದೆ ಸರ್. ನಿಮ್ಮ
ಎಲ್ಲ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ನವರು ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿದ್ದಾರೆ.
ಎಸ್ ಸರ್, ಮೀಸಲಾತಿ ಬಗ್ಗೆ ಸರ್.
ಆದರೆ ಕೆಲವರು ಎಂಪಿರಿಕಲ್ ಡಾಟಾ ಇಲ್ಲ ಅಂತಕ್ಕಂಥ ಇದ್ದರಿಂದ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೀವಿ. ನಾವು ಒಳ ಮೀಸಲಾತಿ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ.
ಸತೀಶ್ ಜಾರಕಿಹೊಳಿ ಡಿನ್ನರ್ ಪಾರ್ಟಿ ತುಂಬಾ ಚರ್ಚೆ ಆಗ್ತಾ ಇದೆ.
ಆ
ಸತೀಶ್ ಜಾರಕಿಹೊಳಿ ಅವ್ರ ಮನೆ ಡಿನ್ನರ್ ಪಾರ್ಟಿ ಇದೆ, ತುಂಬಾ ಚರ್ಚೆ ಆಗ್ತಾ ಇದೆ.
ಏನು ಊಟಕ್ಕೆ ಸೇರೋದೇ ತಪ್ಪ? ನೀವು ನಾಲ್ಕೈದು ಜನ ಊಟಕ್ಕೆ ಸೇರಲ್ವಾ? ಆ
ನಾವು ಸೇರಕ್ಕೂ ನೀವು ಸೇರಕ್ಕೂ ಇಲ್ಲ ಡಿಫೆನ್ಸ್ ಇರಲ್ಲ ಸರ್.
ನಾವು ಸೇರಿದ್ರು ಅಷ್ಟೇ, ನಾವು ಊಟ ಮಾಡೋದು ಒಂದೇ, ನೀವು ಊಟ ಮಾಡೋದು ಒಂದೇ. ಇಲ್ಲ ನಾನ್ ವೆಜ್ ತಿಂತೀವಿ, ಇಲ್ಲ ವೆಜಿಟೇರಿಯನ್ ತಿಂತೀವಿ.
ಬರೀ ಊಟ ಮಾಡಿರ್ತೀರ ನೀವು
ಊಟ ಮಾಡೋದು ಅಂತಂದರೆ ಎಲ್ಲರೂ ಎಲ್ಲರೂ ಊಟ ಮಾಡೋದು ಒಂದೇ. ಈಗ ರಾಜಕಾರಣಿಗಳು ಸೇರಿದ್ರೆ ಅದಕ್ಕೆ ಒಂದು ಬಣ್ಣ ಕಟ್ತಾರೆ, ಬೇರೆಯವ್ರು ಸೇರಿದ್ರೆ ಅದಕ್ಕೆ ಬಣ್ಣ ಇಲ್ಲ. ಊಟ ಮಾಡೋಕ್ಕೆ ಸೇರೋದು ಈಗ ಭಾಳ ಭಾಳ ಸ್ಪಷ್ಟಪಡಿಸಿದ್ದೀವಿ, ಅಲ್ಲಿ ಯಾವುದೇ ರಾಜಕೀಯ ಚರ್ಚೆ ನಡೆದಿಲ್ಲ.
ಸರ್ ಸರ್ ದಾವಣ ದಾವಣಗೆರೆಯಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಮಾಡೋದಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲಿ ನೀವೇ ಬಜೆಟ್ ಅಲ್ಲಿ ಮೂವತ್ತು ಕೋಟಿ ಘೋಷಣೆ ಮಾಡಿದ್ರಿ ಸರ್.
ಸರ್. ದಾವಣಗೆರೆಯಲ್ಲಿ ಹೌದು ಸರ್, ನೀವೇ ಸಿ ಎಂ ಇದ್ದಾಗ ಮಾಡಿದ್ರಿ ಸರ್. ದಾವಣಗೆರೆಯಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಮಾಡಬೇಕು ಅಂತೇಳಿ ನೀವೇ ಸಿ ಎಂ ಇದ್ದಾಗ ಮಾಡಿದ್ರಿ ಸರ್. ಅದನ್ನ ಮುಂದಕ್ಕೆ ಹೋಯ್ತದು.
ಹಾಂ,
ಅದನ್ನ ಈ ವರ್ಷ ಮತ್ತೆ ಮರು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಮಾಡ್ಕೊಳ್ಳಿಕ್ಕೆ ತಾವು ಆದೇಶ ಕೊಟ್ಟರೆ
ನೀವೇ ಮೂವತ್ತು ಕೋಟಿ ಅನುದಾನ ಇಟ್ಟಿದ್ರಿ ಸರ್ ಎರಡ್ ಸಾವಿರದ ಹದಿನೇಳರಲ್ಲಿ.
ವಿಶ್ವ ಕನ್ನಡ ಸಮ್ಮೇಳನ
ಹೌದು ಸರ್,
ವಿಶ್ವ ಕನ್ನಡ ಸಮ್ಮೇಳನ ಲಾಸ್ಟ್ ಟೈಮ್ ಬಜೆಟ್ನಾಗ ಅನೌನ್ಸ್ ಮಾಡಿದ್ರಿ ಸರ್
ಎರಡ್ ಸಾವಿರದ
ಅನೌನ್ಸ್
ತಾವಿದ್ದಾಗ.
ಹದಿನೇಳರಲ್ಲಿ ಸರ್, ಎರಡ್ ಸಾವಿರದ ಹದಿನೇಳರಲ್ಲಿ ಮೂವತ್ತು ಕೋಟಿ
ಮಾಡಿದ್ರು ಸರ್, ಮೂವತ್ತು ಕೋಟಿ ಬಿಡುಗಡೆ ಮಾಡಿದ್ರು ಸರ್.
ನೋಡ್ತೀನಿ ನಾನು, ಅದು Which ಅದನ್ನು ಚರ್ಚೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಬಿಡುಗಡೆ ಮಾಡಿದ್ರಿ, ಅನುದಾನ ಇಟ್ಟಿದ್ರಿ.
ಪರಿಶೀಲನೆ ಮಾಡ್ತಾರಪ್ಪ.
ಆ ಹೈಕಮಾಂಡ್ನವ್ರು ರೀ ಮಾಡೋದು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ?
ಸರ್, ಹರಿಹರ ಗುತ್ತಿಗೆದಾರ ಒಬ್ರು ದಯಾಮರಣಕ್ಕೆ ಲೆಟರ್ ಬರೆದಿದ್ದಾರೆ ಸರ್.
ಆ
ಹರಿಹರ ಗುತ್ತಿಗೆದಾರರೊಬ್ರು ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ ಅಂದ್ರೆ ದಯಾಮರಣ ಕೋರಿ ನಿಮ್ಗೊಂದು ಲೆಟರ್ ಬರೆದಿದ್ದಾರೆ.
ಲೆಟ್ರ್ ಯಾರಿಗೆ ಗೊತ್ತಿಲ್ಲ ನನಗೆ, ಅದು ಏನು ಅಂತ ವಿಚಾರ ಮಾಡ್ತೀನಿ, ಏನೋ ವಿಚಾರ ಮಾಡ್ತೀವಿ.
ಸರ್, ಸರ್ಕಾರದಾಗ ಐತೆ ಸರ್ ಅದು. ಬಿಡುಗಡೆ ಹಾಕತ್ ಸರ್ಕಾರದಾಗ ಸರ್ಕಾರದಾಗ ಐತಂತೆ, ಬಿಡುಗಡೆ ಆಗ್ತದೆ.
Thank you, thank you, thank you.